ಜೈ ಶ್ರೀ ಗುರುದೇವ್. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೆ ಸ್ವಾನಂದಾನ್ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಈ ಕಾರ್ಯಕ್ರಮದಲ್ಲಿ ಆಸೀನರಾದಂತಹ ಪರಮ ಪೂಜ್ಯ ಶ್ರೀ ಕಲ್ಯಾಣ ಮಹಾಸ್ವಾಮೀಜಿಗಳ ಪಾದಕ್ಕೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಾಗೂ ಕೃಷಿಯಲ್ಲೇ ತಮ್ಮನ್ನು ಗುರುತಿಸಿಕೊಂಡು ವಿಜಯನಗರ ಜಿಲ್ಲೆಯಲ್ಲೇ ಕೃಷಿ ಕ್ರಾಂತಿಯನ್ನು ಮಾಡ್ತಾ ಇರುವಂತಹ ಮಹೇಶ್ವರಾನಂದ ಸ್ವಾಮೀಜಿಯವರ ಪಾದಕ್ಕೂ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವಿಶೇಷವಾಗಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡನಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಕುಲಪತಿಯವರಿಂದ ಒಂದು ಮಾಹಿತಿಯನ್ನು ಕೊಡ್ತಾರೆ. ಆದರೆ ನಮ್ಗೆ ಆಶ್ಚರ್ಯ ಏನು ಅಂದ್ರೆ, ನಾವು ಕಲಬುರಗಿಯಿಂದ ಇಷ್ಟು ದೂರ ಬರೋದು ಹೆಂಗ ಅಂತ ಯೋಚನೆ ಆಗಿತ್ತು. ಯಾಕಂದ್ರೆ ನಾವು ಅಲ್ಲೇ ಆ ಭಾಗದಲ್ಲೇ ಕೆಲಸ ಮಾಡ್ಕೊಂಡಿದ್ವಿ. ಆದರೆ ಇಲ್ಲಿ ಬಂದ ಮೇಲೆ ಅರ್ಥ ಆಯ್ತು ನಮಗೆ, ಇದು ಕೃಷಿ ಜಾತ್ರಾ ನಡೆದದ ಅಂತ ಅನಿಸ್ಲಿಕ್ಕತ್ತದ. ಯಾಕಂದ್ರೆ ನಮ್ಮ ಕಲಬುರಗಿದಾಗ ಶರಣಬಸಪ್ಪನ ಜಾತ್ರೆ ಅಂತ ಆಗ್ತದೆ. ಆ ಜಾತ್ರೆಗೆ ಎಷ್ಟು ಜನ ಸೇರ್ತಾರ ಅದ್ರ 10 ಪಟ್ಟು ಜನ ಇಲ್ಲಿ ಸೇರಿದ್ದು ನಮಗೆ ಬಹಳ ಸಂತೋಷ ಆಗಿದೆ. ಆದ್ರೆ ಇಷ್ಟೊತ್ತು ತಮ್ಮ ಜೊತೆಗೆ ಬಹಳಷ್ಟು ವಿಷಯಗಳನ್ನು ಹಂಚಿಕೊಂಡ್ರು, ಹವಾಮಾನದ ಬಗ್ಗೆ ಹೆಂಗಿರ್ಬೇಕು, ನಾವು ಬೆಳೆ ಹೆಂಗೆ ಬೆಳಿಬೇಕು ಅಂತ ಹೇಳಿ. ಆದ್ರೆ ರೈತರಿಗೆ ಬಹಳಷ್ಟು ಸಮಸ್ಯೆಗಳು ಬರ್ತಾವ. ಈ ಬೋರ್ವೆಲ್ಸ್ಗಳು ಒಡೆದಾಗ ಏನಾಗ್ತದ ಅಂದ್ರೆ ನೀರು ಸವಳು ಬರುವಂಥದ್ದು ಬಹಳ ಜನಕ್ಕೆ ಸಮಸ್ಯೆ ಅದ. 2700ಲಿಂತ 3000 4000 TDS ನೀರು ಜಾಸ್ತಿ ಇದ್ರೂ ಕೂಡ ಆ ನೀರನ್ನ 700ರಿಂದ 500 TDS ತರುವಂಥ ಕೆಲವೊಂದು ಫಾರ್ಮುಲೇಷನ್ಗಳನ್ನು ಮಾಡಿ ನಮ್ಮದೇ ಆದಂಥ ಪೇಟೆಂಟನ್ನು ಮಾಡಿಕೊಂಡು ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ವಿ. ವಿಶೇಷವಾಗಿ ಅದನ್ನು ಹೆಂಗೆ ಮಾಡ್ಕೊಳ್ಬೋದಂದ್ರೆ, ಈ ಬೋರ್ವೆಲ್ ರೀಚಾರ್ಜ್ ಸಿಸ್ಟಮ್ ಹೆಂಗಿರ್ತದ ಅದಕ್ಕೆಲ್ಲ ಆಲ್ಮೋಸ್ಟ್ ಆಲ್ ರೈತರಿಗೆ ಯೂಟ್ಯೂಬ್ನಾಗ ಅದ್ರಾಗ ಸಿಗ್ತದೆ ಹೆಂಗೆ ಮಾಡ್ಕೊಳ್ಬೇಕಂತ. ಅದಕ್ಕೊಂದು ದ್ರವಣವನ್ನು ರೆಡಿ ಮಾಡ್ಕೊಂಡು ಈ ಮಳೆ ಬಂದಾಗ ಅದ್ರ ಜೊತೆಗೆ ಬಿಟ್ರೆ ಅಂದ್ರೆ ಆ ಎಲ್ಲ ಬ್ಯಾಕ್ಟೀರಿಯಾಸ್ಗಳ ಒಳಗೆ ಹೋಗಿ ಏನು ನೀರಿನ TDS ಇರ್ತದ ಆ TDS ಅನ್ನು ಬದಲಾವಣೆ ಮಾಡುವಂಗೆ ಆಗ್ತದೆ. ಅದು ಮಾಡುವಂಥ ವಿಧಾನ ಹೆಂಗಂದ್ರೆ, ಒಂದು 200 ಲೀಟರ್ ಡ್ರಮ್ ತಗೊಂಡು ಅದ್ರಾಗ 30 kg ಸಗಣಿ, 30 ಲೀಟರ್ ಗೋಮೂತ್ರ, 10 ಲೀಟರ್ ಹಾಲು, 10 ಲೀಟರ್ ಮೊಸರು, 3 kg ತುಪ್ಪ, 1 kg ಬಿಳಿ ಸಾಸಿವೆ ಪೌಡ್ರ್ ಮತ್ತು 1 kg ಕಡಲೆ ಹಿಟ್ಟು, ಇಷ್ಟನ್ನು ತಗೊಂಡು ಒಂದೇ ಸರಿ ಮಿಶ್ರಣ ಮಾಡಿಕೊಂಡು ಒಂದು ದಿನ ಆದ್ಮೇಲೆ 5 kg ಬೆಲ್ಲ, 5 kg ಬಾಳೆಹಣ್ಣು, ಅಥವಾ ನೀವು 5 kg ಬಾಳೆಹಣ್ಣು ಅಂತ ಲೆಕ್ಕ ತಗೋರಿ ಅಥವಾ 5 ಡಜನ್ ಬಾಳೆಹಣ್ಣು ತಗೊಂಡು ಅದರೊಳಗೆ ಮಿಶ್ರಣ ಮಾಡಿಕೊಂಡು 21 ದಿನ ನೀವು ನಿರಂತರ ಅದನ್ನು ಕಲಿಸ್ಕೊಂಡಿದ್ದೀರಿ ಅಂದ್ರೆ 21 ದಿನ ಆದ್ಮೇಲೆ ಅದು ಕಲ್ಚರ್ ರೆಡಿ ಆಗ್ತದೆ. ಅದನ್ನ ನೀರಿನ ಜೊತೆಗೆ ಬಿಟ್ರೆ ಅಂದ್ರೆ ಒಂದೇ ವರ್ಷದಾಗ ನಿಮ್ಮ TDS 2700 ಇರೋದು 500ಕ್ಕೆ ಬಂದ್ರೆ ಈಗಾಗಲೇ 5000 ಬೋರ್ವೆಲ್ಗಳಿಗೆ ಮಾಡಿ ಡಾಕ್ಯುಮೆಂಟ್ರಿ ಮಾಡಿನೂ ಕೂಡ ನಿತಿನ್ ಗಡ್ಕರಿ ಅವರಿಗೆ ಕೊಟ್ಟಿದ್ವಿ. ಈಗಾಗಲೇ ನಾಗ್ಪುರ್ನಲ್ಲಿ 9000 ಬೋರ್ವೆಲ್ಗಳನ್ನು ಈ ರೀತಿ ಬದಲಾವಣೆಯನ್ನು ಮಾಡಿದ್ದೀವಿ. ಕರ್ನಾಟಕದಾಗ ಬೆಳಗಾವಿನ ಅಥಣಿ ತಾಲೂಕದಾಗೂ ಇದನ್ನ ಬಹಳಷ್ಟು ರೈತರಿಗೆ ಮಾಡಿಕೊಡುವಂಥ ಕೆಲಸನ ಮಾಡಿದ್ವಿ. ಅದ್ರ ಜೊತೆಗೆ ಒಂದ್ಸರಿ ನಾವು ತಿರುಪತಿಗೆ ಹೋದಾಗ ದೊಡ್ಡ ದೊಡ್ಡ ಕೂದಲು ಏನ್ ಮಾಡ್ತಾರ ಅಂತ ಕೇಳಿದಾಗ ಅದನ್ನ ವಿಗ್ ಮಾಡ್ತಾರ ಅಂತ ನಮ್ಗೆ ಅರ್ಥ ಆಯ್ತು. ಆದ್ರೆ ಸಣ್ಣ ಸಣ್ಣ ಕೂದಲು ಏನ್ ಮಾಡ್ತಾರ ಅಂತ ನಮಗೆ ಸಂಶಯ ಬಂದಿತ್ತು. ಆಮೇಲೆ ನಾವು ಕೇಳಿದ್ವಿ, ಅದನ್ನೆಲ್ಲ ಒಕ್ಕಾಡ್ತಾರ ಎಸಿತಾರ ಅಂತ ಹೇಳಿದ್ರು. ಅದಕ್ಕೆ ಇದ್ರಲಿಂತ ಏನಾರ ಮಾಡ್ಬೋದು ಅನ್ನೋ ವಿಚಾರ ಮಾಡಿಕೊಂಡು ನಾಗ್ಪುರದ ವರ್ಧಾ ಅಂತ ಬರ್ತದೆ, ಮಹಾತ್ಮ ಗಾಂಧಿ ಇನ್ಸ್ಟಿಟ್ಯೂಷನ್ ಅಂತ ಹೇಳಿ ಅಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಅದ. ಅಲ್ಲಿ ಆ ಕೂದಲುಗಳನ್ನು ತಗೊಂಡು ಲ್ಯಾಬ್ನಾಗ ಕೂದಲಿಂದ ಏನೇನು ಉಪಯೋಗ ಆಗ್ತದ ಅಂತ ಒಂದು ರಿಸರ್ಚ್ ಮಾಡಿದ್ವಿ. ಅದ್ರೊಳಗೆ ಅಮಿನೋ ಆಸಿಡ್ ಅದ ಅಂತ ಗೊತ್ತಾಯ್ತು. ಆಮೇಲೆ ಭೂಮಿ ಮೇಲೆ ಅತಿ ಹೆಚ್ಚು ಆರ್ಗ್ಯಾನಿಕ್ ಕಾರ್ಬನ್ ಇರೋದೇ ಕೂದಲ್ದಾಗ ಅದ ಅಂತ ವಿಷಯ ಗೊತ್ತಾಯ್ತು. ಕೂದಲ್ದಾಗ 42ರಿಂದ 46% ಆರ್ಗ್ಯಾನಿಕ್ ಕಾರ್ಬನ್ ಅದ ಅಂತ ಗೊತ್ತಾಯ್ತು. ಅದಕ್ಕೆ ಅದ್ರ ಜೊತೆ ಗೋಮೂತ್ರವನ್ನು ಬಳಸ್ಕೊಂಡು ಗ್ಲಾಸ್ ಲೈನ್ ರಿಯಾಕ್ಟರ್ ಅಂತ ಹೇಳಿ ಮಿಷಿನನ್ನು ಇಟ್ಕೊಂಡು ಅದನ್ನ ಡೈಜೆಷನ್ ಮಾಡಿ, ಅಂದ್ರೆ ಡೈಜೆಷನ್ನಾಗ ಹಾಕಿ ಅದನ್ನು ಪೂರ್ಣ ಲಿಕ್ವಿಡಿಗೆ ತೊಗೊಂಡು ಬಂದು ಈಗಾಗಲೇ ಅದರದ್ದೇ ಒಂದು ನಾವು ಮತ್ತು ನಿತಿನ್ ಗಡ್ಕರಿ ಸಾಹೇಬರು ಇಬ್ಬರ ಜೊತೆಗೆ ಒಂದು ಪೇಟೆಂಟ್, ಇಬ್ಬರ ಹೆಸರಲ್ಲೂ ಅದನ್ನು ಪೇಟೆಂಟ್ ಮಾಡಿ ವಿದೇಶಕ್ಕೆ ಹೋದ ಬಾರಿ 1,25,000 ಲೀಟರನ್ನು ಎಕ್ಸ್ಪೋರ್ಟ್ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಅದನ್ನೇ ಫಾರ್ಮುಲಾವನ್ನು ಇಟ್ಕೊಂಡು ಈಗ ಭಾರತ ದೇಶದಲ್ಲೂ ಕೂಡ ರೈತರಿಗೆ ಸಿಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಸಸ್ಯ ಸಂಜೀವಿನಿ ಅಂದ್ಕೊಂಡು ಒಂದು ಕಂಪ್ನಿಯನ್ನು ಮಾಡಿಕೊಂಡು ರೈತರಿಗೆ ವಿತರಣೆ ಮಾಡುವಂಥ ಕೆಲಸನ ಮಾಡ್ಲಿಕ್ಕೆ. ಆದ್ರೆ ನಮ್ಮ ದೈವ ಹೆಂಗದ ನೋಡಿ, ನಾವು ಬಂದು ಕಾರ್ಯಕ್ರಮದಾಗ ಕುಂತಾಗ 10 ಮಂದಿ ಇರಲಿಲ್ಲ, ಮುಂದೆ ಮ್ಯಾಲ ಕುಂತಾರ ನಮ್ಮ ಮುಖ ನಾವ ನೋಡ್ಕಂಗ ಆಗಿತ್ತು. ವರುಣದೇವ ಹೆಂಗ ಕೃಪಾ ಮಾಡದಂದ್ರೆ ಈ ಮಂದಿ ಬರೇ ಜಾತ್ರೆ ನೋಡಿ ಹೋಗಂಗ ಆಗಬಾರದು, ಬಂದವ್ರ ಮಾತು ಕೇಳಬೇಕಂತೇಳಿ ಒಳಗೆ ಕಳ್ಸ ಕೆಲಸ ಮಾಡ್ಯಾನ. ಅದಕ್ಕೆ ಆಕ್ಚುಲಿ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಮೂಲತಃ ಅನುಕೂಲ ಮಾಡಿಕೊಟ್ಟವರು ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಅನ್ನುವಂಥ ಒಂದು ತಂಡ ಇಲ್ಲಿ ಮಾಹಿತಿಯನ್ನು ಕೊಡ್ತಾರೆ ಕುಲಪತಿಗಳಿಗೆ. ಕುಲಪತಿಗಳು ಕಾರ್ಯಕ್ರಮಕ್ಕೆ ತಾವು ಬರಲೇಬೇಕು ಅಂತ ಆಹ್ವಾನ ಮಾಡಿದ್ದಕ್ಕೆ ನಾವು ಬಂದಿದ್ವಿ. ಆದರೆ ವಿಶೇಷ ಏನಂದ್ರೆ ನಾವೆಲ್ಲರೂ ಆರ್ಗ್ಯಾನಿಕ್ ಖೇತಿ ಮಾಡಬೇಕು, ಆರ್ಗ್ಯಾನಿಕ್ ಆಗಿ ಬೆಳಿಬೇಕು ಅಂತ ಅಂತೀವಿ. ಆದ್ರೆ ಆರ್ಗ್ಯಾನಿಕ್ದಾಗ ನಮಗೆ ಇಳುವರಿ ಬರಂಗಿಲ್ಲ, ನಮ್ಗೆ ಅತಿ ಹೆಚ್ಚು ಲಾಭ ಬರಂಗಿಲ್ಲ ಅನ್ನುವಂಥದ್ದು ಕಲ್ಪನೆ ರೈತರ ತಲೆಯಾಗ ಕುಂತದ್ದು. ಅದಕ್ಕೆ ಪ್ರತಿಯೊಂದು ಹಳ್ಳಿಗೂ ಕೂಡ ರೈತ ಸಂಪರ್ಕ ಕೇಂದ್ರ ಅಂತ ಹೇಳಿ ಅದೃಷ್ಟ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳ ಅನುಗ್ರಹದಿಂದ ಪ್ರತಿಯೊಂದು ಹಳ್ಳಿಗೂ ಕೂಡ ಮಾಡುವಂಥ ಕೆಲಸ ಮಾಡ್ಲಿಕ್ಕತ್ತೀವಿ. ರೈತರಿಗೆ ಅಲ್ಲಿರುವಂಥ ಭೂಮಿಯಲ್ಲಿರುವಂಥ ಮಣ್ಣಿನ ಪರೀಕ್ಷೆಯನ್ನು ಮಾಡಿಕೊಂಡು, ನೀರಿನ ಪರೀಕ್ಷೆಯನ್ನು ಮಾಡಿಕೊಂಡು ಅವ್ರಿಗೆ ಸೂಕ್ತವಾದ ಯಾವ ರೀತಿ ಗೊಬ್ಬರ ಕೊಟ್ಟರೆ ಅವ್ರ ಇಳುವರಿಯನ್ನು ಚೆನ್ನಾಗಿ ತೆಗಿಬೋದು ಅನ್ನುವಂಥದ್ದು ಬಹಳಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ಲಿಕ್ಕತ್ತದ. ಅದಕ್ಕೆ ಭಾರತ ದೇಶದ ಬೆನ್ನೆಲುಬು ರೈತ, ರೈತನ ಬೆನ್ನೆಲುಬು ಗೋವು, ಗೋವು ಉಳಿದ್ರೆ ರೈತ ಉಳಿತಾನ, ರೈತ ಉಳಿದ್ರೆ ಭಾರತ ಉಳಿತದ, ಭಾರತ ಉಳಿದ್ರೆ ನಾವೆಲ್ಲರೂ ಉಳಿತೀವಿ ಅನ್ನೋದು ನಾವು ಮರ್ತು ಬಿಟ್ಟಿವಿ.
ಯಾಕಂದ್ರೆ ನಾವೆಲ್ಲರೂ ಹೆಂಗಾಗ್ಯದಂದ್ರೆ, ಈಗ ಇದೇ ತಿಂಗಳ 26ನೇ ತಾರೀಕು ಕನೇರಿ ಮಠದಾಗ ಕ್ಯಾನ್ಸರ್ ಕೇರ್ ಸೆಂಟರ್ನ ತೆಗಿಲಿಕತ್ತೀವಿ. ಎಂಥ ಪರಿಸ್ಥಿತಿ ಬಂದದಂದ್ರೆ ಅದ್ರೊಳಗೆ ಒಂದು ಸರ್ವೆ ಮಾಡಿ ನೋಡಿವಿ, 80% ರೈತರಿಗೆ ಕ್ಯಾನ್ಸರ್ ಆಗ್ಯದ. ಹೆಂಗೆ ಬಂತಿದು ಕ್ಯಾನ್ಸರ್? ನಾವೇನು ವಿಷ ಹೊಡಿಲಿಕತ್ತೀವಿ ಭೂಮಿಗೆ, ಆ ವಿಷ ಹೊಡೆಯೋ ಟೈಮ್ನಾಗ ನಮ್ಮ ಗಾಳಿ ಮುಖಾಂತರ ನಮ್ಮ ಚರ್ಮಕ್ಕೆ ಅಂಟ್ಕೊಂಡು ನಮ್ಮ ರಕ್ತದ ಮುಖಾಂತರ ದೇಹಕ್ಕೆ ಹೋಗಿ ಕ್ಯಾನ್ಸರ್ ಬರುವಂಥ ಕೆಲಸ ಆಗ್ಲಿಕ್ಕತ್ತದ. ಮನ್ಯಾಗ ಕ್ಯಾನ್ಸರ್ ಪೇಷಂಟ್ ಇದ್ರೂ ಕೂಡ ಮತ್ತೆ ಅವ್ರು ಹೊಲಕ್ಕೆ ಹೋಗಿ ಏನು ಹೊಡಿಬೇಕು ಅದನ್ನೇ ಹೊಡಿಲಿಕ್ಕೆ. ಅದಕ್ಕೆ ತಮ್ಮೆಲ್ಲರಿಗೆ ರೈತರಂದ್ರೆ ದೇವ್ರು ಅಂತಾರೆ. ಯಾಕಂದ್ರೆ ಅನ್ನ ಕೊಡೋರು ನೀವೇ. ಯಾಕಂದ್ರೆ ರೈತ ಜಗತ್ತಿನಾಗ ಭೇದ ಭಾವ ಮಾಡ್ಲಾರ್ದಂಥ ಪಂಥ ಅಂತ ಯಾವ್ದಾದ್ರು ಇದ್ರೆ, ಯಾಕಂದ್ರೆ ಎಲ್ಲರೂ ಅವ್ರದ್ದೇ ಆದಂಥ ಒಂದೊಂದು ಪಂಥಗಳು ಮಾಡ್ಕೊಂಡಾರ. ಆದ್ರೆ ಜಗತ್ತಿನಾಗ ಭೇದ ಭಾವ ಮಾಡದೇ ಇರುವಂಥ ಪಂಥ ಯಾವ್ದಾದ್ರು ಇದ್ರೆ ಅದು ರೈತ ಪಂಥ ಅಂತ ಹೇಳ್ಬೋದು. ಯಾಕಂದ್ರೆ ರೈತ ಅನ್ನ ಬೆಳೆಯೋದು ನಿಂದ್ರಿಸಿದನಂದ್ರೆ ನಾವು ಏನು ತಿನ್ಬೇಕಾಗ್ತದೆ? ಅದಕ್ಕೆ ನೀವು ಆರಾಮಿದ್ರೆ ನಾವು ಆರಾಮಿರ್ತೀವಿ. ಆ ದೃಷ್ಟಿ ಇಟ್ಕೊಂಡ ನಿಮ್ಮ ಆರೋಗ್ಯ ಬಹಳ ಮುಖ್ಯ ಅದ. ಆ ಆರೋಗ್ಯ ದೃಷ್ಟಿಯಿಂದ ಇಟ್ಕೊಂಡು ಸ್ವಲ್ಪರ ಸ್ವಲ್ಪ ನೀವು ವರ್ಷ ವರ್ಷ ಏನು ಕೆಮಿಕಲ್ ಹಾಕ್ಲಿಕ್ಕತ್ತೀರಿ ಅದನ್ನು ನಿಂದ್ರಿಸಿದ್ರೆ ಮಾತ್ರ ನಿಮ್ಮ ಭೂಮಿ ಉಳಿತದ. ಇಲ್ಲಾಂದ್ರೆ ಇನ್ನಿಷ್ಟು ವರ್ಷದಾಗ ನಿಮ್ಮ ಭೂಮಿನೂ ಕೂಡ ಹಾಳಾಗ್ತದ. ನಿಮ್ಮ ಭೂಮಿ ಹಾಳಾಯ್ತಂದ್ರೆ ನೀವು ಬದುಕೋದು ಹೆಂಗ? ನೀವು ಬದುಕಲಿಲ್ಲ ಅಂದ್ರೆ ನಾವು ಬದುಕೋದು ಹೆಂಗ? ಅದಕ್ಕೆ ನೀವು ಉಳಿದ್ರೆ ನಾವು ಉಳಿಬೇಕಾಗ್ತದೆ. ಅದರ ಸಲಕ ಭೂಮಿನೂ ಉಳಿಸ್ಕೋರಿ, ನೀವು ಉಳಿಸ್ಕೋರಿ. ಅದಕ್ಕೆ ನಮ್ಮಲ್ಲಿ ಎರಡು ರೀತಿ ಕೆಲಸ ಮಾಡ್ಲಿಕ್ಕತ್ತೀವಿ ಮಠದಾಗ. ಒಂದು ಗೋ ಆಧಾರಿತ ಚಿಕಿತ್ಸಾ ಮತ್ತು ಗೋ ಆಧಾರಿತ ಕೃಷಿ. ಆಕಳನ್ನು ಬಳಸ್ಕೊಂಡು ಕೃಷಿ ಹೆಂಗೆ ಮಾಡಬೇಕು, ಆಕಳನ್ನು ಬಳಸ್ಕೊಂಡು ಆರಾಮ ಹೆಂಗೆ ಆಗ್ಬೇಕು. ಅದಕ್ಕೆ ಕೆಲವೊಂದು ಜನ ಹೇಳಿದ್ರು ಆಕಳಿಂದ ಏನೂ ಆಗಂಗಿಲ್ರಿ ಅಂತೇಳಿ. ಅದಕ್ಕೆ ಬೇಕಾದ್ರೆ ಡಾಕ್ಯುಮೆಂಟ್ರಿ ಕೊಡ್ತೀನಿ. 2000 ಜನ ಕ್ಯಾನ್ಸರ್ ಪೇಷಂಟ್ಗಳನ್ನ ಗೋ ಆಧಾರಿತ ಚಿಕಿತ್ಸೆಯನ್ನು ಮಾಡಿ ಆರಾಮ ಮಾಡಿದ್ದ ಅದೃಷ್ಟ ಕಾಡಸಿದ್ದೇಶ್ವರ ಸ್ವಾಮಿಯವರ ಆಶ್ರಮದಾಗ ಎಲ್ಲ ದಾಖಲೆಗಳು ಕೂಡ ಸಮೇತವಾಗಿ ನಮ್ಮ ಹತ್ರ ಅದಾವ. ಅದಕ್ಕೆ ಆಕಳು ಉಳಿಸ್ರಿ ಆಕಳು ಉಳಿಸ್ರಿ ಅಂದ್ರೆ ನೀವೇನು ಸ್ವಾಮೀಜಿ ಆಕಳ ಸ್ವಾಮಿಗಳೇನು, RSS ಸ್ವಾಮಿಗಳೇನು, BJP ಸ್ವಾಮಿಗಳು, ಇದು ಒಂದು ಸ್ವಲ್ಪ ತಲೆಯಾಗ ಹುಚ್ಚಿಡಿದಿರ್ತದೆ ಮಂದಿಗೆ. ನಾವು ಯಾಕೆ ಹೇಳಲಿಕತ್ತೀವಿ ಅಂದ್ರೆ ಮುಂದಿನ ಪೀಳಿಗೆಗೆ ಏನಾರ ಕೊಡ್ಬೇಕಲ್ಲ. ಎಲ್ಲ ನಾವ ಖಾಲಿ ಮಾಡಿದ್ರೆ ಮುಂದೆ ಬೇಕಾಗ್ತದ. ಅದಕ್ಕೆ ನಾವು ಯಾರು ಸ್ವಾಮಿಗಳಲ್ಲ, ನಾವು ರೈತನ ಆಳ್ಮಗ ಇದ್ದಂಗೆ. ಏನ್ ರೈತರು ಇದಿರಲ್ಲ, ನಿಮ್ಮ ಮನೆ ಆಳ್ಮಗ ಇದ್ದಂಗೆ ಅಂತ ತಿಳ್ಕೊರಿ. ನಿಮಗೆ ಸೇವಾ ಮಾಡ್ಲಿಕ್ಕೆ ಬಂದೀವಿ, ನೀವೆಲ್ಲರೂ ನಮ್ಮ ಮಾಲಕರು ಇದ್ದಂಗೆ. ನೀವೇನು ಹೇಳ್ತೀರ ಅದು ಸೇವಾ ಮಾಡ್ಲಿಕ್ಕೆ ಬಂದೀವಿ. ನಾವು ಸ್ವಾಮಿಗಳಾಗಿರ್ಬೋದು, ನಾವು ಬಟ್ಟೆ ಹಾಕೊಂಡಿರ್ಬೋದು, ಅಟ್ಟ ಕೆಂಪು ಬಟ್ಟೆ ಹಾಕೊಂಡಿವಿ. ಆದ್ರೆ ಕೆಂಪು ಬಟ್ಟೆ ಹಾಕೊಂಡದ್ದು ಹಸಿರು ಶಾಲು ಹಚ್ಕೊಂಡು ಯಾರು ಓಡಾಡ್ಲಿಕ್ಕತ್ತಾರ ಅವ್ರಿಗೆ ಉಳ್ಸೋ ಸಲಕ್ಕೆ ಹಾಕೊಂಡಿವಿ ಅಂತ ತಿಳ್ಕೊರಿ.
ಯಾಕಂದ್ರೆ ನೀವಿದ್ರೆ ನಾವು ಬದುಕ್ತೀವಿ ಅಂತ ನಾವು ಒತ್ತಿ ಒತ್ತಿ ಯಾಕೆ ಹೇಳಲಿಕ್ಕತ್ತೀನಿ ಅಂದ್ರೆ, ಭಾರತ ದೇಶ ಅನ್ನ ನೀಡಿದ ದೇಶದ ಹಸಿರು ಕ್ರಾಂತಿ ಪ್ರಾರಂಭ ಆದಾಗ್ಲಿಂತ ದೇಶದ ಸ್ಥಿತಿ ಬಹಳ ಗಂಭೀರ ಆಗ್ಕೋತ ಹೊಂಟದ. ನಾವೆಲ್ಲ DAP urea ಹಾಕಿ ನಮ್ಮ ಜಮೀನು ಹಾಳು ಮಾಡ್ಕೊಂಡಿವಿ. ಕೆಲವೊಂದು ಜನ ರೈತರ ಜಮೀನು ನೋಡಿದ್ವಿ, ಆರ್ಗ್ಯಾನಿಕ್ ಕಾರ್ಬನ್ 0.5 ಬಂದದ್ದು. ಮೊದಲು ಎಷ್ಟಿತ್ತಪ್ಪ ಅಂದ್ರೆ 3.0 ಇತ್ತು. ಈಗಿನ ಪರಿಸ್ಥಿತಿ ಹಿಂಗಾದ್ರೆ ಮುಂದೆ ಹೆಂಗ, ಹೊಟ್ಟಿಗೆ ಏನು ತಿಂತೀವಿ? ಚಂದ ಬೆಳೆದ್ರೆ ತಿನ್ಲಿಕ್ಕೆ ಸಾಧ್ಯ ಅದ. ಈಗ ಮತ್ತೊಂದು ಕೀಟಕ್ಕೆ ಒಂದು ಸೊಲ್ಯೂಷನ್ ಹೇಳ್ತೀನಿ. ಈ ಥ್ರಿಪ್ಸ್ ಮೈಟ್ಸ್ ಅಂತ ಏನು ಆಗ್ತಾವಲ್ಲ, ವೈಟ್ ಫ್ಲೈ ಅಂತ ಹೇಳಿ ಬರ್ತಾವ, ಅದಕ್ಕೆ ಭಾಳ ಸುಲಭವಾದ ಒಂದು ವಿಧಾನ ಹೇಳ್ತೀನಿ. ಏನಪ್ಪಾ ಅಂದ್ರೆ, ನಿಮ್ಮ ಕಾರಂಜಿ ಆಯಿಲ್ ಅಂತ ಸಿಗ್ತದ. 1 ಲೀಟರ್ ಕಾರಂಜಿ ಆಯಿಲು, 1 ಲೀಟರ್ ನೀಮ್ ಆಯಿಲ್ ತಗೊಂಡು ಅದನ್ನು ಮಿಶ್ರಣ ಮಾಡ್ಕೊಂಡ್ರಿ ಅಂದ್ರೆ, ಆ ಮಿಶ್ರಣವನ್ನ 2 ಎಕರೆಗೆ ನೀವು 400 ಲೀಟರ್ ನೀರಿನಾಗ ಮಿಕ್ಸ್ ಮಾಡಿ ಹೊಡೆದ್ರಿ ಅಂದ್ರೆ ಒಂದೇ ದಿವಸಕ್ಕೆ ಈ ಮೂರು ಸಮಸ್ಯೆಗಳನ್ನು ನೀಗಿಸುವಂಥ ಶಕ್ತಿ ಆರ್ಗ್ಯಾನಿಕ್ದಾಗ ಅದ. ಇದನ್ನು ಹೊಡೆದ್ರೆ ಆರಾಮಾಗ್ತದ ಅಂತಂತ ವಿಚಾರ ಮಾಡ್ತಾರೆ. ಅದ್ರ ಜೊತೆಗೆ ಈ ದಾಳಿಂಬೆ ಬೆಳೆಗೆ ಭಾಳ ದೊಡ್ಡ ಸಮಸ್ಯೆ ಅದ. ಕೆಲವೊಂದು ಜನಕ್ಕೆ ರೂಟ್ ರಾಟ್ ಸಮಸ್ಯೆ ಅದ, ಅದ್ರ ಜೊತೆಗೆ ನೆಮೆಟೋಡ್ ಸಮಸ್ಯೆ ಅದ. ಅದಕ್ಕೆ ದಾಳಿಂಬೆ ಬೆಳೆಗಾರರಿಗೆ ಬಹಳ ಉತ್ತಮವಾದದ್ದು ಏನಪ್ಪಾ ಅಂದ್ರೆ, ನೀವು ಚೆಂಡು ಹೂವು ಹಾಕಿದ್ರಿ ಅಂದ್ರೆ ನೆಮೆಟೋಡ್ ಬರಂಗಿಲ್ಲ. ಎಲ್ಲ ವಿಜ್ಞಾನಿಗಳು ಎಲ್ಲ ವಿಚಾರ ಹೇಳಿರ್ತಾರೆ. ನೀವು ಎಂತ ಶಾಣ್ಯಾರಿದ್ದೀರಿ ಅಂದ್ರೆ ಅವ್ರೇನು ಹೇಳ್ತಾರೆ ಬಿಡು, ನಮ್ದು ನಮಗ ಅವ್ರದ್ದು ಅವ್ರಿಗೆ ಅನ್ನಂಗೆ ನೀವು. ವಿಶ್ವವಿದ್ಯಾಲಯಗಳು ಎದಕ್ಕೆ ತೆಗೆದಾರ? ನೀವು ಉದ್ಧಾರ ಆಗಲಿ ಅಂತ ತೆಗೆದಾರ. ನೀವೇನು ಮಾಡ್ತೀರಿ? ಅವ್ರ ಆಡ ಕೇಳೋದು ಕೇಳ್ತೀರಿ, ನಿಮ್ದು ಆಡ ಏನು ಮಾಡ್ಬೇಕು ಅದ ಮಾಡ್ತೀರಿ. ನಮ್ಮಲ್ಲಿ ದೊಡ್ಡ ಸಮಸ್ಯೆ ಏನದು ಗೊತ್ತೇನು? ಲೀಸ್ಟ್ ಮಾತ್ರ ಕೆವಿಕೆದಾಗ ತಗೊಳ್ತೀವಿ, ಏನೇನು ಔಷಧಿ ಹಾಕ್ಬೇಕಂತ. ಅದನ್ನು ಒಯ್ದು ಅಂಗಡಿದವನಿಗೆ ಕೊಡ್ತೀವಿ. ಅಂಗಡಿದವ ಅವನಿಗೆ ಯಾವ್ದು ಮಾರ್ಬೇಕಾಗಿರ್ತದ ಅದು ಪಟ್ಟಿ ಮಾಡಿ ಅವ ಕೊಡ್ತಾನೆ. ಅವ ಹೇಳಿರ್ತಾನ 5 ml per ಲೀಟ್ರಿಗೆ ಹೊಡಿ ಅಂತ. 5 mLದಾಗ ಏನಾಗ್ತದ ಅಂತ 10 ml ಸೇರಿಸಿ ನೀವು ಹೊಡೆದಿರ್ತೀರ. ಪರಿಸ್ಥಿತಿ ಹಿಂಗದ. ಅದರ್ಲಿಂತ ಎರಡು ನುಕ್ಸಾನ್ ಅದ. ಒಂದು, ಎಷ್ಟು ಹೊಡಿಬೇಕಾಗ್ಯದ ಅದ್ರ ಡಬಲ್ ಪ್ರಮಾಣ ಹೊಡಿತೀವಿ, ಅದ್ರ ಖರ್ಚು ಹೆಚ್ಚಾಗ್ತದ. ಮತ್ತು ಭೂಮಿಗೆ ಎಷ್ಟು ಬೇಕಾಗ್ಯದ ಅದಕ್ಕಿಂತ ಹೆಚ್ಚು ಹೊಡಿತೀವಿ, ಭೂಮಿನೂ ಹಾಳಾಗ್ತದೆ. ಅದಕ್ಕೆ ನಾವೇನು ಹಿಂಗ ಮಾತಾಡ್ಕೋತ ಕೂತ್ರೆ ಗಂಟೆಗಟ್ಟಲೆ ಮಾತಾಡೋರ. ಹಂಗಾಗಿ ಇಷ್ಟೊತ್ತು ನಮ್ಮ ಮಾತುಗಳನ್ನು ಕೇಳಿಸ್ಕೊಂಡಿದ್ರಿ. ಅದಕ್ಕೆ ಈಗಲೂ ನಿಮ್ಮೆಲ್ಲರ ಪಾದಕ್ಕೆ, ರೈತರಂದ್ರೆ ದೇವ್ರು ಅಂತೀವಲ್ಲ, ಅದಕ್ಕೆ ನಿಮ್ಮೆಲ್ಲರ ಪಾದಕ್ಕೆ ಸಾಷ್ಟಾಂಗ ಪ್ರಣಾಮ ಹಾಕಿ ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ದಯವಿಟ್ಟು ಗೋ ಉಳಿಸ್ರಿ, ಭೂಮಿ ಉಳಿಸ್ರಿ. ಇವೆರಡು ಉಳಿಸಿದ್ರೆ ಭಾರತ ಉಳಿತದ. ದಯಮಾಡಿ ಇದು ಪ್ರಜ್ಞೆಯಲ್ಲಿ ಇಟ್ಕೊಂಡು ನೀವೆಲ್ಲರೂ ಉಳಿಸ್ಬೇಕಂತ ಹೇಳಿ ಕೇಳ್ಕೊಂಡು ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಓಂ ಸ್ವಸ್ತಿ.
ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ರೈತನಿಂದ ರೈತರಿಗಾಗಿ ಕಾರ್ಯಕ್ರಮ.